ಯಾಕೆ ಮೂಡ ಮಹಾಯುದ್ಧ, ಸಿಎಂಗೆ ಟೆನ್ಷನ್, ರಾಜ್ಯಪಾಲರ ನಡೆ ಏನು, ಪ್ರಾಸಿಕ್ಯೂಷನ್ಗೆ ಓಕೆ ಅಂತಾರ, ರಾಜಭವನ ನಿರ್ಧಾರ ಏನಾಗಿರುತ್ತೆ, ಸಿಎಂ ರಣತಂತ್ರ ಹೇಗಿದೆ, ಪ್ರಾಸಿಕ್ಯೂಷನ್ ಟೆನ್ಷನ್. ಸಿಎಂ siddaramaiah ಅವರಿಗೆ ಪ್ರಾಸಿಕ್ಯೂಷನ್ ಟೆನ್ಷನ್ ಕಾಡ್ತಾ ಇರುವಂತದ್ದು because ರಾಜ್ಯಪಾಲ ರಾಜ್ಯಕ್ಕೆ ಬಂದಿರುವಂತ ಕಾರಣಕ್ಕೋಸ್ಕರ ಇವರು ಆಲ್ರೆಡಿ ಅವರು ಕೊಟ್ಟಿದ್ದಂತ ನೋಟಿಸ್ಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಆ ಉತ್ತರವನ್ನ ಪರಿಗಣಿಸ್ತಾರಾ ಇಲ್ವಾ, ಅಥವಾ ಅಸಮಾಧಾನಗೊಳ್ತಾರಾ, ಪ್ರಾಸಿಕ್ಯೂಷನ್ಗೆ ಏನಾದ್ರೂ ಓಕೆ ಅಂದ್ಬಿಡ್ತಾರಾ, ಅಥವಾ ಮತ್ತೊಂದೇನಾದ್ರೂ ನೋಟಿಸ್ ಕೊಡ್ತಾರಾ? ಈ ಎಲ್ಲ ಗೊಂದಲಗಳು, ಅದರ ಜೊತೆಗೆ ಆತಂಕ ಸಿಎಂ siddaramaiah ಮನೆ ಮಾಡಿರುವಂತದ್ದು. ಕಾನೂನು ಕ್ರಮಕ್ಕೆ ಗವರ್ನರ್ ಏನಾದ್ರೂ ಅನುಮತಿಸ್ಬಿಡ್ತಾರಾ ಅನ್ನುವಂಥ ಭಯ ಕಾಡ್ತಾ ಇದೆ ಸಿಎಂಗೆ. ಕೊಪ್ಪಳ, ವಿಜಯಪುರ ಪ್ರವಾಸ ಇತ್ತು ಇವತ್ತು. ಮಳೆಹಾನಿ ಪ್ರದೇಶಗಳಿಗೆ ಹೋಗಿ ಭೇಟಿ ಕೊಡಬೇಕಾಗಿತ್ತು, ಅಲ್ಲಿನ ಸಮಸ್ಯೆಗಳನ್ನ ಆಲಿಸಬೇಕಾಗಿತ್ತು ಮುಖ್ಯಮಂತ್ರಿಗಳು. ಆದರೆ ಅದೆಲ್ಲವನ್ನು ಕೂಡ ರದ್ದು ಮಾಡಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ಮುಖ್ಯಮಂತ್ರಿಗಳಿಗೆ ಯಾವ ರೀತಿಯಾದಂತ ಒಂದು ಆತಂಕ ಎದುರಾಗಿದೆ ಅಂತ. ದೆಹಲಿಯಿಂದ ಆಗಮಿಸಿರುವಂತದ್ದು ರಾಜ್ಯಪಾಲರು ತಮ್ಮ ವಿರುದ್ಧದ ನೋಟಿಸ್ಗೆ ಈಗಾಗಲೇ ಉತ್ತರವನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಒಂದ್ ಕಡೆ ಉತ್ತರ ಕೊಟ್ಟಿದ್ದಾರೆ, ಮತ್ತು ಒಂದ್ ಕಡೆ ಸಚಿವ ಸಂಪುಟದಿಂದಲೂ ಕೂಡ ಉತ್ತರವನ್ನ ಕಳಿಸಲಾಗಿರುವಂತದ್ದು. ಎರಡೆರಡು ಉತ್ತರ ಹೋಗಿದೆ. ಇದೆಲ್ಲವನ್ನು ಕೂಡ ಪರಿಶೀಲಿಸಿ ರಾಜ್ಯಪಾಲರು ಏನ್ ನಿರ್ಧಾರ ಮಾಡ್ತಾರೆ ಅದೇ ಇರುವಂತ ಕುತೂಹಲ. ಈಗ ಈ ಉತ್ತರ ಪರಿಶೀಲನೆ ಮಾಡಲಿದ್ದಾರೆ ರಾಜ್ಯಪಾಲರು. ಮತ್ತೊಂದು ನೋಟಿಸ್ ಅನ್ನ ಕೊಡುವಂತ ಸಾಧ್ಯತೆ ಕೂಡ ಇರುತ್ತೆ. ಅದು ಇನ್ನೂ ಕೂಡ ಇವರಿಗೆ ಕ್ಲಾರಿಫಿಕೇಶನ್ ಸಿಗ್ಲಿಲ್ಲ ಅಥವಾ ಅದರಲ್ಲಿ ಏನಾದ್ರೂ ಲೋಪಗಳು ಕಂಡು ಬಂದಂತ ಸಂದರ್ಭದಲ್ಲಿ ಮತ್ತೊಂದು ನೋಟಿಸ್ ಕೊಡುವಂತ ಸಾಧ್ಯತೆ, ಆರ್ ಎಲ್ಸ್ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂತ ಸಾಧ್ಯತೆ. ಎರಡು ಆಪ್ಷನ್ ಇದೆ. ಆದ್ರೆ ಟಿ ಜೆ ಅಬ್ರಹಾಂ ಅವರ ದೂರನ್ನ ಆಲ್ಮೋಸ್ಟ್ ತಿರಸ್ಕಾರ ಮಾಡ್ಲಿಕ್ಕಂತೂ ಚಾನ್ಸೇ ಇಲ್ಲ. ಈಗ ಸಂಪುಟದಲ್ಲಿ ನಿರ್ಣಯ ನಿರ್ಣಯವನ್ನ ಕೈಗೊಳ್ಳಲಾಗಿದೆಯಲ್ಲ, ಯಾವುದೇ ಕಾರಣಕ್ಕೂ ಅದನ್ನು ಪರಿಗಣಿಸಬಾರದು. ಟಿ ಜೆ ಅಬ್ರಹಾಂ ಅವರ ಮನವಿಯನ್ನ ತಿರಸ್ಕಾರ ಮಾಡಬೇಕು ಅಂತ ಏನ್ ಮನವಿ ಮಾಡ್ಕೊಂಡಿದಾರಲ್ಲ, ಅದು ಯಾವುದೇ ಕಾರಣಕ್ಕೂ ಆಲ್ಮೋಸ್ಟ್ ಅದನ್ನ ಒಪ್ಕೊಳ್ಳುವಂತ ಸಾಧ್ಯತೆ ಕಡಿಮೆ. ಮತ್ತೊಂದು ನೋಟಿಸ್ ಅನ್ನ ಕೊಡ್ಬೋದು ಅಥವಾ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡ್ಬೋದು. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನ್ ಪಟೇಲ್. ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯಿನ್ ಆಗ್ತಾರೆ. ಚಿದಾನ್ ಪಟೇಲ್, ರಾಜ್ಯಪಾಲರ ನೋಟಿಸ್ ಇಂದ ಸಹಜವಾಗಿ ಕಾಂಗ್ರೆಸ್ನಲ್ಲಿ ಟೆನ್ಷನ್ ಇತ್ತು, ಸ್ಪೆಷಲಿ ಸಿದ್ದರಾಮಯ್ಯನವರಿಗೆ. ಅದಕ್ಕೆ ಉತ್ತರವನ್ನ ಕೂಡ ಕೊಡಲಾಗಿದೆ. ಇವತ್ತು ರಾಜ್ಯಪಾಲರು ಈಗ ಆಲ್ರೆಡಿ ಆಗಮಿಸಿರುವಂತದ್ದು, ಅವರು ಪರಿಶೀಲನೆ ಮಾಡಲಿದ್ದಾರೆ. ಆದ್ರೆ ಸಿದ್ದರಾಮಯ್ಯನವರಿಗೆ ಯಾವ ರೀತಿಯಾಗಿ ಆತಂಕ ಮನೆ ಮಾಡಿದೆ ಅಂದ್ರೆ, ಕೊಪ್ಪಳ ವಿಜಯಪುರ ಪ್ರವಾಸವನ್ನ ಕೂಡ ರದ್ದು ಮಾಡಿದ್ದಾರೆ. ಸೊ ಹೀಗಾಗಿ ಯಾವ ರೀತಿಯ ಟೆನ್ಷನ್ ನಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಮತ್ತೆ ಪರ್ಯಾಯ ಮಾರ್ಗಗಳನ್ನ ಯಾವ ರೀತಿಯ ಹುಡುಕ್ತಾ ಇದ್ದಾರೆ ಅಂತ.
ಪೃಥ್ವಿರಾಜ್ ಅರ್ನಳ್ಳಿ ಸುಮಾರು ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಯಾವುದೇ ಗುರುತರ ಆರೋಪಗಳಿರಲಿಲ್ಲ ಮತ್ತು ಆರೋಪಗಳಿಗೆ ತಕ್ಕಂಥ ದಾಖಲೆಗಳು ಕೂಡ ಇರಲಿಲ್ಲ. ಇದೀಗ ಮೂಡ ಪ್ರಕರಣ ಇಲ್ಲೊಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ನಿದ್ದೆಯನ್ನು ಗೆಡಿಸಿರ್ತಕ್ಕಂಥದ್ದು. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊಪ್ಪಳ ಮತ್ತು ವಿಜಯಪುರ ಪ್ರವಾಸವನ್ನು ಹಮ್ಮಿಕೊಳ್ಳಬೇಕಾಗಿತ್ತು, ದಿಢೀರ್ನೆ ಇವತ್ತು ರದ್ದು ಮಾಡಿರುವಂಥದ್ದು. ಇದರ ಬೆನ್ನಲ್ಲಿ ಇವತ್ತು ಇಡೀ ದಿನ ಬೆಂಗಳೂರಲ್ಲಿದ್ದು ಸಂಜೆ ಮೈಸೂರಿಗೆ ಮುಖ್ಯಮಂತ್ರಿಗಳು ತೆರಳುತ್ತಿರುವಂಥದ್ದು. ಈಗಾಗಲೇ ರಾಜ್ಯಪಾಲರು ಬೆಂಗಳೂರಿಗೆ ಆಗಮಿಸಿರ್ತಕ್ಕಂಥದ್ದು. ಟಿ ಜೆ ಅಬ್ರಾಮ್ ದೂರು ಒಂದು ಕಡೆ ಆದರೆ ಮತ್ತೊಂದು ಕಡೆ ಶ್ರೇ ಸ್ನೇಹಮಯಿ ಕೃಷ್ಣ ಎಂಬವರು ಕೂಡ ದೂರನ್ನು ಕೊಟ್ಟಿರ್ತಕ್ಕಂಥದ್ದು. ಅಲ್ಲದೆ ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅಂದರೆ ಕಾನೂನು ಹೋರಾಟಕ್ಕೆ ಅವಕಾಶ ಕೊಡ್ತಕ್ಕಂಥ ಹಲವಾರು ಆಯಾಮಗಳು ಕೂಡ ಇರ್ತಕ್ಕಂಥ. ಈಗಾಗಲೇ ರಾಜ್ಯಪಾಲರು ಒಂದು ಕಡೆ ಟಿ ಜೆ ಅಬ್ರಾಮ್ರವರ ಸ್ಯಾಂಟಿಟಿ ಬಗ್ಗೆ ಮತ್ತು ಅವರ ಕ್ರೆಡಿಬಿಲಿಟಿ ಬಗ್ಗೆ ಕೂಡ ಇದೀಗ ಹಲವಾರು ಆರೋಪಗಳು ಕೇಳಿ ಬಂದಿರೋದ್ರಿಂದ ಅದರ ಬಗ್ಗೆ ಕೂಡ ಈಗಾಗಲೇ ಪರಿಶೀಲನೆ ನಡೆಸ್ತಿರುವಂಥದ್ದು, ಕಾನೂನಾತ್ಮಕ ಪರಿಶೀಲನೆ ನಡೆಸ್ತಿರ್ತಕ್ಕಂಥದ್ದು. ಮತ್ತು ಇದು ಸಿವಿಲ್ ಮ್ಯಾಟರ್ ಆಗಿದ್ದರಿಂದ ಎಲ್ಲ ಒಂದು ಕಡೆ ಇದು ಕೋರ್ಟ್ಗೆ ಕೊಡೋದ್ರಿಂದ ವಿಳಂಬ ಆಗುವ ಸಾಧ್ಯತೆ ಕೂಡ ಇರುವಂಥದ್ದು. ಈ ಬಗ್ಗೆ ಕಾನೂನು ಪಂಡಿತರು ಕೂಡ ಈ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಸಿ ಎಂಗೆ ಮತ್ತೊಂದು ಎರಡನೇ ಹಂತದ ಜ್ಞಾಪನಾ ಪತ್ರವನ್ನು, ಶೋಕಾಸ್ ನೋಟಿಸನ್ನು ಕೊಡಲಿಕ್ಕೆ ರಾಜ್ಯಪಾಲರು ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಈಗಾಗಲೇ ಇವತ್ತು ಅಥವಾ ನಾಳೆ ಕೊಡುವ ಸಾಧ್ಯತೆ ಇದೆ. ಈಗಾಗಲೇ ಒಂದು ಪ ಜ್ಞಾಪನಾ ಪತ್ರವನ್ನು ಕೊಟ್ಟಿರುವಂಥದ್ದು. ಆ ಜ್ಞಾಪನಾ ಪತ್ರದ ಪರವಾಗಿ ಎಲ್ಲ ಒಂದು ಕಡೆ ಕ್ಯಾಬಿನೆಟ್ ತೆಗೆದುಕೊಂಡ ನಿರ್ಣಯವನ್ನೇ, ಸುಮಾರು ಅರವತ್ತು ಪುಟದ ನಿರ್ಣಯವನ್ನೇ ರಾಜ್ಯಪಾಲರಿಗೆ ಉತ್ತರವಾಗಿ ಕೊಟ್ಟಿರುವಂಥದ್ದು. ಹಾಗಾಗಿ ಖುದ್ದು ರಾಜ್ಯಪಾಲರ ರಾಜ್ಯಪಾಲರಿಂದ ಇದೀಗ ಮುಖ್ಯಮಂತ್ರಿಗಳಿಗೆ ಎರಡನೇ ಶೋಕಾಸ್ ನೋಟಿಸ್ ಕೊಡಲಿಕ್ಕೆ ಎಲ್ಲ ರೀತಿ ತಯಾರಿ ನಡೆದಿದೆ ಅಂತ ಹೇಳಲಾಗ್ತಿದೆ. ಈ ಎಲ್ಲದರ ನಡುವೆ ಕೂಡ ಕಾನೂನು ತಜ್ಞರು ಒಂದಷ್ಟು ರಾಜ್ಯಪಾಲರು ಕೂಡ ಸಲಹೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಪ್ರಕರಣವನ್ನು ಲೋಕಾಯುಕ್ತ ತನಿಖೆ ಕೊಡುವ ಕೊಡುವ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಮತ್ತೊಂದು ಕಡೆ ಸಿಟ್ಟಿಂಗ್ ಜಡ್ಜ್ ಮುಖಾಂತರ ತನಿಖೆ ಕೂಡ ಕೊಡುವ ಸಾಧ್ಯತೆ ಇದೆ. ಮತ್ತು ಇದಕ್ಕೆ ಕಾಲಮಿತಿಯನ್ನು ಕೂಡ ಏನು ನಿಗದಿ ಮಾಡುವ ಮುಖಾಂತರ ಎಲ್ಲ ಒಂದು ಕಡೆ ಆದಷ್ಟು ಬೇಗ ತನಿಖೆಯನ್ನು ಮಾಡಿ ವರದಿಯನ್ನು ಪಡೆದುಕೊಳ್ಬೋದು. ಆ ವರದಿ ಆಧಾರದ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಅನುಕೂಲ ಆಗುತ್ತೆ ಎಂಬ ಲೆಕ್ಕಾಚಾರ ಕೂಡ ನಡೆದಿರುವಂಥದ್ದು. ಇದು ಒಂದು ವೇಳೆ ಸುಪ್ರೀ ಈಗಾಗಲೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಕೋರ್ಟ್ನಲ್ಲಿ ವಿಳಂಬ ಆಗುವ ಸಾಧ್ಯತೆ ಇರ್ತಕ್ಕಂಥ, ಒಂದು ವೇಳೆ ಈ ಸಿವಿಲ್ ಮ್ಯಾಟರ್ ಆಗಿದ್ದರಿಂದ ಮತ್ತು ಹಲವಾರು ದಾಖಲೆಗಳು ಮುಖ್ಯಮಂತ್ರಿಗಳ ಬಳಿ ಇರೋದ್ರಿಂದ ಮತ್ತು ಈಗಾಗಲೇ ಟಿ ದೂರುದಾರ ಆಗಿರ್ತಕ್ಕಂಥ ಟಿ ಜೆ ಅಬ್ರಾಮ್ ಮೇಲೆ ಈ ಹಿಂದೆ ಸುಪ್ರೀಂ ಕೋರ್ಟ್ನಲ್ಲಿ ಹಾಕಿರ್ತಕ್ಕಂಥ ದಂಡ ಇರ್ತಕ್ಕಂಥ ಮತ್ತು ಅವ್ರ ಮೇಲೆ ಇರ್ತಕ್ಕಂಥ ಹಲವಾರು ಪ್ರಕರಣಗಳು ಎಲ್ಲೊಂದು ಕಡೆ ಅವರ ಕ್ರೆಡಿಬಿಲಿಟಿ ಮೇಲೆ ಪ್ರಶ್ನೆಯನ್ನು ಎತ್ತಿರ್ತಕ್ಕಂಥದ್ದು. ಈ ಎಲ್ಲದರ ನಡುವೆ ಕೂಡ ಮುಖ್ಯಮಂತ್ರಿಗಳು ಎಲ್ಲೂ ಕೂಡ ತಮ್ಮ ಪ್ರಭಾವವನ್ನು ಬಳಸಿಲ್ಲ ಮತ್ತು ಎಲ್ಲೂ ಕೂಡ ಯಾವುದೇ ದಾಖಲೆಗಳು ಕೂಡ ಏನೋ ಬದಲಿ ಸೈಟ್ಗಳನ್ನ ಕೊಡುವಂತೆ ಕೂಡ ಕೇಳ್ಕೊಂಡಿಲ್ಲ ಎಂಬ ದಾಖಲೆಗಳು ಕೂಡ ಇಲ್ಲ. ಅವರ ಪತ್ನಿಗೆ ಕೊಟ್ಟಿರ್ತಕ್ಕಂಥ ಸೈಟ್ಗಳಾಗಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲೊಂದು ಕಡೆ ಇದು ಸುಪ್ರೀಂ ಕೋರ್ಟ್ನಲ್ಲಿ ಸ್ಟೇ ಆದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ.
Okay
ಮತ್ತು ರಾಜ್ಯಭವನ ಮತ್ತು ಸರ್ಕಾರದ ನಡುವೆ ಮತ್ತೊಂದು ಹೋರಾಟಕ್ಕೆ ಅಣಿಯಾಗುತ್ತೆ, ಅದು ರಾಷ್ಟ್ರಾದ್ಯಂತ ಸದ್ದು ಆಗುತ್ತೆ ಎಂಬ ಮಾತು ಕೂಡ ಕೇಳಿ ಬರ್ತಿರುವಂಥದ್ದು. ಹಾಗಾಗಿ ರಾಜ್ಯಪಾಲರು ಪ್ಲಾನ್ ಬಿ ಅದು ಲೋಕಾಯುಕ್ತ ತನಿಖೆಗೆ ಕೊಡುವಂಥದ್ದು ಅಥವಾ ಸಿಟ್ಟಿಂಗ್ ಜಡ್ಜಿ ಕೊಡುವಂಥದ್ದು ಬಗ್ಗೆ ಕೂಡ ಚರ್ಚೆ ಆಗ್ತಿರುವಂಥದ್ದು. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ವಿಧಾನಸಭೆ ಅಧಿವೇಶನ ಆರಂಭದ ಮುನ್ನಾ ದಿನ ನ್ಯಾಯಮೂರ್ತಿ ದೇಸಾಯಿ ನೇತೃತ್ವದಲ್ಲಿ ಈಗಾಗಲೇ ತನಿಖೆ ಕೊಟ್ಟಿರ್ತಕ್ಕಂಥದ್ದು. ಒಂದು ವೇಳೆ ತನಿಖೆಗಿರ್ತಕ್ಕಂಥ ಸಂದರ್ಭದಲ್ಲೇ ನ್ಯಾಯಮೂರ್ತಿಗಳ ತನಿಖೆ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲಿಕ್ಕೆ ಬರಲ್ಲ ಎಂಬ ಮಾತು ಕೂಡ ಕೇಳಿ ಬರ್ತಿರುವಂಥದ್ದು. ಎಲ್ಲದರ ನಡುವೆ ಕೂಡ ರಾಜ್ಯಪಾಲರು ಕೂಡ ಕಾನೂನು ಸಲಹೆಯನ್ನು ಪಡಿತಿರುವಂಥದ್ದು. ಹಾಗಾಗಿ ಮುಖ್ಯಮಂತ್ರಿಗಳು ತಮ್ಮ ಮುಂದಿನ ಕಾನೂನು ಹೋರಾಟಗಳು ಮತ್ತು ತಮ್ಮ ಮುಂದಿನ ನಡೆಗಳು ಮತ್ತು ಗವರ್ನರ್ ಒಂದು ವೇಳೆ ಪ್ರಾಸಿಕ್ಯೂಷನ್ ಕೊಟ್ಟರೆ ಮುಂದಿನ ಹೋರಾಟಗಳು ಸಂಬಂಧಪಟ್ಟಾಗ ಇವತ್ತು ತಮ್ಮ ಆಪ್ತರ ಜೊತೆ ಚರ್ಚೆಯನ್ನು ಮಾಡಲಿದ್ದಾರೆ.
okay
ಇದೇ ಕಾರಣಕ್ಕಾಗಿ ಇವತ್ತು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಕೊಪ್ಪಳ ಮತ್ತು ವಿಜಾಪುರ ಪ್ರವಾಸವನ್ನು ಮುಂದೂಡಿರುವಂಥದ್ದು. ಪೃಥ್ವಿರಾಜ್ ಅರ್ನಳ್ಳಿ.
ಓಕೆ ಧನ್ಯವಾದ ಚಿದಾನ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗಾಗಿ. ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.